ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. Hindustan Aeronautics Limited HAL ತನ್ನ Dhruva Advanced Light Helicopter ALH ಮೇಲೆ ವ್ಯಾಪಕ ಪರೀಕ್ಷೆಗಳನ್ನು ನಡೆಸಿದೆ. ಈ ಪರೀಕ್ಷೆಗಳು Navy ಮತ್ತು ಕೋಸ್ಟ್ ಗಾರ್ಡ್ ಬಳಸುತ್ತಿರುವ ALH ಹೆಲಿಕಾಪ್ಟರ್ಗಳಲ್ಲಿ ಕಾಣಿಸಿಕೊಂಡು ಬಂದ ಸಮಸ್ಯೆಯನ್ನು ಪತ್ತೆ ಹಚ್ಚಿ ಸರಿಪಡಿಸುವ ಉದ್ದೇಶದಿಂದ ನಡೆಸಲ್ಪಟ್ಟಿವೆ. ಈ ಪ್ರಯೋಗಗಳು Visakhapatnamನ ಕರಾವಳಿಯ ಬಳಿ 2 ವಾರಗಳ ಕಾಲ ನಡೆದಿದ್ದು, ವಿವಿಧ ಹವಾಮಾನ ಪರಿಸ್ಥಿತಿಗಳಲ್ಲಿ ALH helicopter ಅನ್ನು ಯುದ್ಧ ನೌಕೆಗಳ ಮೂಲಕ ನಡೆಸಲಾಗಿದೆ. HAL ಈ ಪ್ರಯೋಗಗಳಲ್ಲಿ ಬಹಳಷ್ಟು ಡೇಟಾವನ್ನು ಸಂಗ್ರಹಿಸಿದೆ. ಆ ಡೇಟಾವನ್ನು Rotary Wing Research and Design Centre ವಿಶ್ಲೇಷಿಸುತ್ತಿದ್ದು, ಅದರ ವಿವರಗಳನ್ನು ಆಗಸ್ಟ್ ಅಂತ್ಯದೊಳಗೆ ಡಿಫೆಕ್ಟ್ ಇನ್ವೆಸ್ಟಿಗೇಷನ್ ಕಮಿಟಿ DICಗೆ ಸಲ್ಲಿಸಲಾಗುತ್ತದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಕಳೆದ ಜನವರಿ 5ರಂದು Gujaratನ Porbandar ಕರಾವಳಿಯ ಬಳಿ ಕೋಸ್ಟ್ ಗಾರ್ಡ್ನ ALH helicopter ಒಂದು ಪತನಗೊಂಡು ಇಬ್ಬರು ಪೈಲಟ್ಗಳು ಹಾಗೂ ಒಬ್ಬ ಏರ್ ಕ್ರೂ ಡ್ರೈವರ್ ಸಾವನ್ನಪ್ಪಿದರು. ಆ ಘಟನೆ ನಂತರ Navy ಹಾಗೂ ಕೋಸ್ಟ್ ಗಾರ್ಡ್ ಬಳಸುವ ಎಲ್ಲ ALH ಹೆಲಿಕಾಪ್ಟರ್ಗಳನ್ನು ನೆಲಕ್ಕಿಳಿಸಲಾಯಿತು. ಆದರೆ ಆರ್ಮಿ ಮತ್ತು ಏರ್ಫೋರ್ಸ್ ಬಳಸುವ 300 ALH ಹೆಲಿಕಾಪ್ಟರ್ಗಳನ್ನು ಮೇ 1ರಂದು ಕಾಂಪ್ರಹೆನ್ಸಿವ್ ಸೇಫ್ಟಿ ಚೆಕ್ಸ್ ನಂತರ ಮತ್ತೆ ಹಾರಲು ಅನುಮತಿ ನೀಡಲಾಯಿತು. HAL ಎರಡು ALH ಹೆಲಿಕಾಪ್ಟರ್ಗಳನ್ನು Navy ಮತ್ತು ಕೋಸ್ಟ್ ಗಾರ್ಡ್ಗೆ ತಲಾ ಒಂದರಂತೆ ವಿಶೇಷ ಸಾಧನಗಳೊಂದಿಗೆ ಸಜ್ಜುಗೊಳಿಸಿ transmission system, gear box, rotor hub ಹಾಗೂ ಇಂಟಿಗ್ರೇಟೆಡ್ ಡೈನಾಮಿಕ್ ಸಿಸ್ಟಮ್ಗಳ ಕಾರ್ಯಕ್ಷಮತೆಯ ಬಗ್ಗೆ ಅಗತ್ಯವಾದ ಡೇಟಾವನ್ನು ಸಂಗ್ರಹಿಸುತ್ತಿದೆ. ಪ್ರಸ್ತುತ Navy ಮತ್ತು ಕೋಸ್ಟ್ ಗಾರ್ಡ್ ಒಟ್ಟಾಗಿ ಸುಮಾರು 30 ALH ಹೆಲಿಕಾಪ್ಟರ್ಗಳನ್ನು ಬಳಸುತ್ತಿವೆ. ಆರ್ಮಿ ಮತ್ತು ಏರ್ಫೋರ್ಸ್ ಬಳಸುವ ಎಲ್ಲ 300 ALH ಹೆಲಿಕಾಪ್ಟರ್ಗಳಿಗೆ DIC ಶಿಫಾರಸು ಆಧಾರದಲ್ಲಿ ಹಾರಾಟಕ್ಕೆ ಅನುಮತಿ ನೀಡಲಾಗಿದೆ. ಸಮಸ್ಯೆ ಮ್ಯಾರಿಟೈಮ್ ಎನ್ವೈರನ್ಮೆಂಟ್ನಲ್ಲಿ ನಡೆಯುವ ಸಸ್ಟೈನ್ಡ್ ಆಪರೇಷನ್ಸ್ಗೆ ಸಂಬಂಧಿಸಿದೆ ಎಂದು ಹಿಂದೆಯೇ ವರದಿಯಾಗಿತ್ತು. DICನಲ್ಲಿ ಬೆಂಗಳೂರು ಆಧಾರಿತ Centre for Military Airworthiness and Certification, CEMILAC, Directorate General of Aeronautical Quality Assurance ಹಾಗೂ HAL ಅಧಿಕಾರಿಗಳು ಕೂಡ ಸೇರಿದ್ದರು. HAL ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ IIScನ ಸಹಾಯವನ್ನು ಪಡೆದು ಫೆಟಿಗ್ ಟೆಸ್ಟಿಂಗ್ ನಡೆಸುತ್ತಿದೆ. ವಿಶೇಷವಾಗಿ ಟ್ರಾನ್ಸ್ಮಿಷನ್ ಸಿಸ್ಟಮ್ನ ಒಂದು ಕ್ರಿಟಿಕಲ್ ಭಾಗದ ಮೇಲೆ ಪರೀಕ್ಷೆ ಮಾಡಲಾಗುತ್ತಿದೆ. ಜನವರಿ 5ರಂದು ಅಪಘಾತಕ್ಕೆ ಕಾರಣವಾದದ್ದು ಸ್ವಾಶ್ಪ್ಲೇಟ್ ಫ್ರಾಕ್ಚರ್ ಎಂದು ಹೈ ಪವರ್ಡ್ ಪ್ಯಾನೆಲ್ ವರದಿ ಮಾಡಿತ್ತು. ಆದರೆ ಆ ಫ್ರಾಕ್ಚರ್ ಏಕೆ ಉಂಟಾಯಿತು ಎಂಬ ನಿಖರ ಕಾರಣ ಪತ್ತೆಯಾಗಿರಲಿಲ್ಲ. ಆ ಅಪಘಾತದ ನಂತರ ಫ್ಲೀಟ್ ವೈಡ್ ಇನ್ಸ್ಪೆಕ್ಷನ್ ನಡೆಸಿದಾಗ ಕೆಲ Navy ಮತ್ತು ಕೋಸ್ಟ್ ಗಾರ್ಡ್ನ ALH ಹೆಲಿಕಾಪ್ಟರ್ಗಳಲ್ಲಿ ಸ್ವಾಶ್ಪ್ಲೇಟ್ ಅಸೆಂಬ್ಲಿಯಲ್ಲೇ ಇದೇ ರೀತಿಯ ಕ್ರ್ಯಾಕ್ಸ್ಗಳು ಕಂಡುಬಂದಿದ್ದವು.
CSIR NAL, Council of Scientific and Industrial Research, National Aerospace Laboratories, Bengaluru ನಡೆಸಿದ ವಿಶ್ಲೇಷಣೆಯಲ್ಲಿಯೂ ಕೂಡ ಸ್ವಾಶ್ ಪ್ಲೇಟ್ ಅಸೆಂಬ್ಲಿ ಫೇಲ್ಯೂರ್ ಅನ್ನು ತೋರಿಸಿದೆ. ALH ಮೇಲೆ 2023-24ರಲ್ಲಿ ಡಿಸೈನ್ ರಿವ್ಯೂ ನಡೆಸಿ ಡಿಫೆಕ್ಟಿವ್ ಕಂಟ್ರೋಲ್ ಸಿಸ್ಟಮ್ ಬದಲಾವಣೆ ಮಾಡಲಾಗಿತ್ತು. ಆದರೂ ಕಳೆದ 5 ವರ್ಷಗಳಲ್ಲಿ ಸುಮಾರು 15 ಅಪಘಾತಗಳು ಸಂಭವಿಸಿದ್ದರಿಂದ ALH ಹೆಲಿಕಾಪ್ಟರ್ಗಳ ಸುರಕ್ಷತೆಗಳ ಬಗ್ಗೆ ಕುರಿತು ಪ್ರಶ್ನೆಗಳು ಮುಂದುವರೆದಿವೆ. ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಪೋರ್ಬಂದರ್ ಬಳಿ ಕೋಸ್ಟ್ ಗಾರ್ಡ್ನ ALH helicopter ಅರಬ್ಬಿ ಸಮುದ್ರದಲ್ಲಿ ಪತನಗೊಂಡು ಮತ್ತೆ ಇಬ್ಬರು ಪೈಲಟ್ಗಳು ಮತ್ತು ಒಬ್ಬರು ಏರ್ ಕ್ರೂ ಡೈವರ್ ಸಾವನ್ನಪ್ಪಿದ್ದರು. ಆಗ ಕೋಸ್ಟ್ ಗಾರ್ಡ್ನ ALH ಹೆಲಿಕಾಪ್ಟರ್ಗಳು ತಾತ್ಕಾಲಿಕವಾಗಿ ನೆಲಕ್ಕಿಳಿಸಿ ಸೇಫ್ಟಿ ಇನ್ಸ್ಪೆಕ್ಷನ್ ನಂತರ ಮತ್ತೆ ಹಾರಾಟಕ್ಕೆ ಅನುಮತಿ ನೀಡಲಾಗಿತ್ತು. ಆಗಸ್ಟ್ ತನಕ ನಡೆದ ಎಲ್ಲಾ ಪರೀಕ್ಷೆಗಳು, ವಿನ್ಯಾಸ ಬದಲಾವಣೆ ಹಾಗೂ ಸೇಫ್ಟಿ ಅಪ್ಗ್ರೇಡ್ಗಳ ಬಳಿಕವೂ ALH ಹೆಲಿಕಾಪ್ಟರ್ಗಳು ಸುರಕ್ಷತೆಯ ಪ್ರಶ್ನೆ ಮತ್ತೆ ಮತ್ತೆ ಎದ್ದುಕೊಂಡಿದೆ. HAL ಈ ಬಾರಿ ಸಂಗ್ರಹಿಸಿದ ಡೇಟಾ ಆಧಾರದಲ್ಲಿ ನಿಖರವಾದ ಪರಿಹಾರ ಕಂಡುಹಿಡಿಯಬಹುದೇ ಎಂಬುದರತ್ತ ಎಲ್ಲರ ಗಮನ ಕೇಂದ್ರೀಕರಿಸಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.